ನನ್ನ ಕವನದ ಶೀರ್ಷಿಕೆ ಮಡದಿಗೊಂದು ಪತ್ರ. ಪ್ರಿಯಳೆ, ನೀನು ತವರಿಗೆ ಹೋದಾಗಿನಿಂದ ನಾನಿಲ್ಲಿ ಆರಾಮದಿಂದ ಇದ್ದೇನೆ. ನೀನಿಲ್ಲಿದ್ದಾಗ ಸೊರಗಿದ್ದ ನಾನು ಮೈ ಕೈ ತುಂಬಿಕೊಂಡು ಗುಂಡು ಗುಂಡಾಗಿದ್ದೇನೆ. ನಿನ್ನ ಕೈಯ ಅಡುಗೆಯಿಂದ ಜಿಡ್ಡುಗಟ್ಟಿದ್ದ ನಾಲಿಗೆ ವೆಜ್ ನಾನ್ ವೆಜ್ಗಳ ಸೇವನೆಯಿಂದ ಚೂಪಾಗಿದೆ ಕತ್ತಿ ಅಲುಗಿನ ಹಾಗೆ. ಇನ್ನು ನಿನ್ನ ವಾಗ್ದಾಳಿಯಿಂದ ಪಾರಾಗಬಲ್ಲೆನೆಂಬ ವಿಶ್ವಾಸ ತುಂಬಿದೆ. ನಿನ್ನೆ ನಿನ್ನ ಪತ್ರ ಬಂದಾಗಿನಿಂದ, ನಿನ್ನೆ ನಿನ್ನ ಪತ್ರ ಬಂದಾಗಿನಿಂದ ನನಗೆ ಜ್ವರ ಬಂದಂತಾಗಿದೆ. ಮತ್ತೆ ನೀನು ಬರುವೆ ಎಂದು ತಿಳಿದು ಮೈ ನಡುಗುವಂತಾಗಿದೆ. ಏನಾದರೂ ಸರಿ, ಎಂತಾದರೂ ಸರಿ, ನೀನಿನ್ನೂ 6 ತಿಂಗಳು ಬಾರದಿರು, ಬಂದು ನನ್ನ ಜೀವ ತಿನ್ನದಿರು, ನನ್ನ ಸಂತಸಕ್ಕೆ ಭಂಗ ತಾರದಿರು. ಏನಾದರೂ ಸರಿ, ಎಂತಾದರೂ ಸರಿ, ನೀನಿನ್ನೂ 6 ತಿಂಗಳು ಬಾರದಿರು, ಬಂದು ನನ್ನ ಜೀವ ತಿನ್ನದಿರು, ನನ್ನ ಸಂತಸಕ್ಕೆ ಭಂಗ ತಾರದಿರು. ನಿನ್ನ ಮೇಲೆ ನನಗೆ ಪ್ರೀತಿ ಇಲ್ಲ ಎನ್ನಬೇಡ, ದೂರ ದೂರ ಇದ್ದಷ್ಟು ಪ್ರೀತಿ ಜಾಸ್ತಿಯಂತೆ. ಪಕ್ಕದಲ್ಲಿದ್ದರೆ ನಿನ್ನ ಕೊರೆತ ಮೊರೆತ ತಡೆಯುವುದೆಂತೂ, ದೂರ ದೂರವೇ ಇರೋಣ, ಬೇಡ ಪ್ರಿಯೆ ಬರಬೇಡ. ಹೇಳು ನಿಮ್ಮಪ್ಪ ನಿಮ್ಮವ್ವನಿಗೆ ನನ್ನ ನಮಸ್ಕಾರ. ಹೇಳು ನಿಮ್ಮಪ್ಪ ನಿಮ್ಮವ್ವನಿಗೆ ನನ್ನ ನಮಸ್ಕಾರ. ನೀನಿಲ್ಲದೆ ನಾನಿಲ್ಲಿ ಕಾಣುತ್ತಿರುವೆ ಬಾಳಿನ ಚಮತ್ಕಾರ. ಖಂಡಿತ ನಾನಿನ್ನ ಕರೆಯಲು ಬರುವವರೆಗೆ, ಖಂಡಿತ ನಾನಿನ್ನ ಕರೆಯಲು ಬರುವವರೆಗೆ ನೀನು ಬರಲೇಬೇಡ, ಕನಸಲ್ಲೂ ಕಾಡಬೇಡ. ದೂರವಿದ್ದುದರಿಂದ ದೇವರ ದಯೆಯಿಂದ ಇಬ್ಬರೂ ಚೆನ್ನಾಗಿದ್ದೇವೆ. ದೂರವಿದ್ದುದರಿಂದ ದೇವರ ದಯದಿಂದ ಇಬ್ಬರೂ ಚೆನ್ನಾಗಿದ್ದೇವೆ. ನನ್ನ ಕಾಟ ನಿನಗಿಲ್ಲ, ನಿನ್ನ ಕೆಂಗಣ್ಣ ನೋಟ ನನಗಿಲ್ಲ. ಅಲ್ಲವೇ ಚೆಲುವೆ? ತವರು ಮನೆಯಲ್ಲಿ ಇನ್ನಾರು ತಿಂಗಳು ಹಾಯಾಗಿರು ಏಕಳುವೆ. ತವರು ಮನೆಯಲ್ಲಿ ಇನ್ನಾರು ತಿಂಗಳು ಹಾಯಾಗಿರು ಏಕಳುವೆ. ಮರೆಯಲಾರೆ, ನಿನ್ನ ತೊರೆಯಲಾರೆ, ಸುಮ್ಮನಿರು, ಖಂಡಿತ ಕರೆಯಲು ಬರುವೆ, ಕರೆಯಲು ಬರುವೆ, ಕರೆಯಲು ಬರುವೆ. ನಮಸ್ಕಾರ.